ನಮಸ್ತೆ, ಬನ್ನಿ ಇವತ್ತು ಗಾರ್ಡನ್ ವಿಡಿಯೋದಲ್ಲಿ ಏನೇನು ನೋಡಿಸ್ತೀನಿ ಅಂತ ನೋಡಿ. ನೋಡಿ, ಮೊನ್ನೆ ನಿನ್ನೆ ತೋರಿಸಿದ್ನಲ್ಲ, ಇದು ಒಂದೇ ಥರ ಕಲರ್ ಆದರೂ ಹೂವು ಬೇರೆ ಅಂತ. ಇದು ಸರಿ ಇಲ್ಲ, ಯಾಕೆಂದರೆ ಹಿಂದ್ಗಡೆ ಸ್ವಲ್ಪ ದೊಡ್ಡ ಹೂವು ಬಂದು ಒಂದುಗಡೆ ಒಂದು ಸ್ವಲ್ಪ ಚಿಕ್ಕ ಹೂವು ಬರುತ್ತೆ, ಸರಿಯಾಗಿ ಅರಳಿಲ್ಲ ಇದು. ನೆಕ್ಸ್ಟ್ ಇನ್ನೊಂದು ಸರಿ ಯಾವಾಗಾರು ಅರಳದ ತೋರಿಸ್ತೀನಿ. ಆಮೇಲೆ ಇಲ್ಲಿ ಪಾಟ್ಗಳು ನೋಡಿ, ಮಣ್ಣೆಲ್ಲ ಎಷ್ಟು ಗಟ್ಟಿಯಾಗಿದೆ ಅಂತ. ನಾನು ಸ್ವಲ್ಪ ಮಣ್ಣೆಲ್ಲ ಕೆದಕ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಹಣ್ಣಿನ ಗಿಡಗಳೆಲ್ಲ ಮಾಡ್ತಾಯಿದ್ದೀನಿ. ಇವತ್ತು ಇನ್ನೊಂದು ಸ್ವಲ್ಪ ಇತ್ತು ಬ್ಯಾಲೆನ್ಸು. ಮೊನ್ನೆ ಅರ್ಶಿಣಕ್ಕೆ ರೆಡಿ ಮಾಡ್ತಾಯಿದ್ನಲ್ವ, ಇದು ಅರ್ಧಕ್ಕೆ ನಿಂತೋಗಿತ್ತು. ಅದರಿಂದ ಇವತ್ತು ಅದನ್ನು ಮಾಡ್ತಾಯಿದ್ದೀನಿ. ಎಷ್ಟು ಆಯಿತು, ಎಲ್ಲಿವರೆಗೂ ನಾನು ಮಣ್ಣೆಲ್ಲ ಕೆದಕಿದ್ದೀನಿ ಅಂತ ತೋರಿಸ್ತೀನಿ, ವಿಡಿಯೋ ಪೂರ್ತಿ ನೋಡಿ. ನೀವು ಇದನ್ನು ಈ ಕೆಲಸನ 15 ದಿನಕ್ಕೆ ಒಂದು ಸರಿ ಮಾಡಬೇಕು. ಇವಾಗ ಆಗಲೇ ನಾನು 1-1.5 ತಿಂಗಳಾಯಿತು. ಅದರಲ್ಲಿ ಚಿಕ್ಕ ಪಾಟು ಇಟ್ಟಿರ್ತೀವಿ, ಆಮೇಲೆ ಡೈಲಿ ನೀರು ಹಾಕ್ತಾಯಿರ್ತೀವಿ. ಅದರಿಂದ ಮಣ್ಣು ಕೆಳಗಡೆ ಕೂತ್ಕೊಂಡ್ಬಿಡುತ್ತೆ ಗಟ್ಟಿಯಾಗಿ. ಅವಾಗವಾಗ ಈ ಥರ ಲೂಸ್ ಮಾಡೋದ್ರಿಂದ ಬೇರುಗಳಿಗೆ ಗಾಳಿ ಬೆಳಕು ಸಿಗುತ್ತೆ. ಅದರಿಂದ ಈ ಥರ ಮಾಡಬೇಕು. ಇದು ಹಣ್ಣಿನ ಗಿಡ ಪದೇ ಪದೇ ರಿಪಾಟ್ ಮಾಡೋಕ್ಕಾಗಲ್ವಲ್ಲ, ಅದರಿಂದ 15 ದಿನಕ್ಕೊಂದ್ಸರಿ ಹಣ್ಣಿನ ಗಿಡಗಳು ಈ ಥರ ಮಣ್ಣೆಲ್ಲ ಮೇಲ್ಗಡೆ ಲೂಸ್ ಮಾಡಿ ನೀರು ಹಾಕೋದ್ರಿಂದ ನಾವು ಹಾಕೋ ನೀರಾಗಲಿ ಲಿಕ್ವಿಡ್ ಆಗಲಿ ಎಲ್ಲ ಸರಾಗವಾಗಿ ಅದೇ ಗಿಡಗಳಿಗೆ ಸೇರುತ್ತೆ. ಅದಕ್ಕೆ ಮಾಡ್ತಾನೇ ಇರಬೇಕು ಇದನ್ನು. ಗಾರ್ಡನ್ ಕೆಲಸ ಮುಗಿಯೋದೇ ಇಲ್ಲ ಅಂತ ಅನ್ಕೋಬೇಕು. ಈ ಥರ ಮಾಡೋದ್ರಿಂದನೇ ನಮ್ಮ ಗಿಡಗಳು ಹೆಲ್ದಿಯಾಗಿ ಬೆಳೆಯುತ್ತೆ, ಬೆಸ್ಟ್ ಅಟ್ಯಾಕು ಕಮ್ಮಿ ಇರುತ್ತೆ. ಇದಕ್ಕೊಂಚೂರು ಮಣ್ಣೂ ಕಮ್ಮಿ ಇದೆ, ಸ್ವಲ್ಪ ಕೆಳಗಡೆ ಹೋದಂಗಿದೆ, ಬೇರೆಲ್ಲ ಮೇಲ್ಮೇಲೆ ಕಾಣಿಸ್ತಾ ಇದೆ. ಅವನ್ನೆಲ್ಲ ತೆಗೆದ್ಬಿಟ್ಟು ನಾನು ಒಂಚೂರು ಇದು ಚೆನ್ನಾಗಿ ಆಗಲೇ ಇದಾಗಿದೆ ನೋಡಿ. ಇವಾಗ ಒಂದು ಸ್ವಲ್ಪ ನಾನು ಗ್ರೋ ಬ್ಯಾಗು ಇನ್ನೂ ಒಂದಿದೆ, ಅದನ್ನು ಖಾಲಿ ಮಾಡ್ತಾಯಿದ್ದೀನಿ. ಚಿಕ್ಕದು, ತುಂಬ ದೊಡ್ಡ ಗ್ರೋ ಬ್ಯಾಗ್ ಏನಿಲ್ಲ, ಅದರಲ್ಲಿ ಗೊಬ್ಬರದ ಥರ ಆಗೋಗಿರುತ್ತೆ. ನಾವು ವೇಸ್ಟ್ ಹಾಕಿ ಮಾಡಿ ಇಟ್ಟಿದ್ವಲ್ಲ, ಇವಾಗ ಅದೇ ಮಣ್ಣು ತಂದು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನಾನು ಯಾವಾಗಾರು ಇನ್ನು ಟೈಮ್ ಇದ್ದಾಗ ಅದನ್ನು ಸ್ವಲ್ಪ ಗೊಬ್ಬರ ಕೊಡ್ತೀನಿ. ಯಾಕೆಂದರೆ ಇದು ನೇರಳೆ, ಇದು ನಲ್ಲಿಕಾಯಿ ಗಿಡ, ಕಿರ್ನಲ್ಲಿಕಾಯಿ ಗಿಡ. ಇದಕ್ಕೇನು ಅಷ್ಟು ಇನ್ನೂ ಕಾಯಿ ಹೂವು ಯಾವುದೂ ಬಿಟ್ಟಿಲ್ಲ. ಇದು ತಂದು 3 ವರ್ಷ ಆಯಿತು. ನಾನು 2 ಸರಿ ರಿಪಾಟ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಚಿಕ್ಕ ಪಾಟಲ್ಲಿತ್ತು, ಆಮೇಲೆ ಇದು ಹಣ್ಣಿನ ಪಾಟ್ಗಳು ಸೈಜ್ ಇದಾವಲ್ಲ 18 16 ಅದರಲ್ಲಿ ಇಟ್ಟಿದ್ದೀನಿ. ತುಂಬ ಜನ ಮೊನ್ನೆ ಯಾರೋ ಕೇಳಿದರು ಹಣ್ಣಿನ ಗಿಡಕ್ಕೆ ಎಷ್ಟು ದೊಡ್ಡ ಪಾಟ್ ಬೇಕು ಅಂತ. 16 18 ಡ್ರಮ್ ಆದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಬೋದು. ಚಿಕ್ಕ ಪಾಟ್ಗಳಾದರೆ ವರ್ಷಕ್ಕೊಂದು ಸರಿ ಪಾಟ್ ಮಾಡಬೇಕಾಗುತ್ತೆ. ತುಂಬ ಡ್ರಮ್ಮಲ್ಲಿ ಹಾಕಿದ್ರೆ ಮಾಡೋಷ್ಟಿರಲ್ಲ. ನೋಡಿ, ಇವು ಪ್ಯಾಷನ್ ಫ್ರೂಟ್ ಗಿಡ, ಅದಕ್ಕೆ ಅದರಲ್ಲೇ ಇಟ್ಟಿದ್ದೀನಿ, ಗುರ್ತಿರಲಿ ಅಂತ ಎರಡು ಒಂದ್ರಾಗೆ ಇಟ್ಟಿದ್ದೀನಿ. ರೈನ್ ಲಿಲ್ಲಿ ತುಂಬ ಉದ್ದ ಬೆಳೆದ್ಬಿಟ್ಟಿದೆ, ಅದರಿಂದ ಸ್ವಲ್ಪ ಕಟ್ ಮಾಡ್ತೀನಿ. ಕಟ್ ಮಾಡಿದ್ರೇ ಇವು ಮತ್ತೆ ಮಳೆ ಬಂದರೆ ಮೊಗ್ಗಾಕೋಕ್ಕೆ ಆಗುತ್ತೆ. ಅದು ಅಲ್ಲದೆ ಕೆಳಗಡೆ ಸ್ವಲ್ಪ ಏನೋ ಬೆಳ್ಳಗೆ ಫಂಗಸ್ ಆದಂಗಿದೆ ಕೈಯಲ್ಲಿ, ಅದಕ್ಕೆ ಅದನ್ನು ಹಂಗಂಗೆ ಇದು ಉಜ್ಜಿಬಿಟ್ಟು ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಈ ಎರಡು ಪಾಟು ಫಂಗಸ್ ಬಂದಿರೋವು ಎರಡಿದ್ದಾವೆ, ಅವನ್ನ ಸಪ್ರೇಟ್ ಇಡ್ತೀನಿ. ಇಲ್ಲಾಂದರೆ ಬೇರೆ ಪಕ್ಕದಲ್ಲಿರೋ ಚಿಕ್ಕ ಚಿಕ್ಕ ಪಾಟ್ಗೂ ಹರಡ್ಬೋದು. ಅದಾದಮೇಲೆ ಒಂಚೂರು ಬೂದಿ ಹಾಕ್ತೀನಿ ಅದಕ್ಕೆ. ಇವಾಗ ಅದನ್ನು ಕೆಲಸ ಮಾಡಿದೆ ನೋಡಿ, ಎಲ್ಲ ತೆಗೆದ್ಬಿಟ್ಟು ಎಲೆ ಎಲ್ಲ ತೆಗೆದಿದ್ದೀನಿ. ಆ ಥರ ಫಂಗಸ್ ಇರೋ ಎಲೆ ತೆಗೆದು ಪೂರ್ತಿ ಕಟ್ ಮಾಡಿದ್ದೀನಿ. ಬರೇ ನೋಡ್ತೀನಿ, ಅದೆಲ್ಲ ಬೂದಿ ಹಾಕಾದ್ಮೇಲೂ ಅದು ಹಂಗೆ ಮುಂದುವರ್ಸಿದ್ರೆ ಆ ಗಡ್ಡೆಗಳು ತೆಗೆದಾಕ್ಬಿಡ್ತೀನಿ ನಾನು. ಯಾಕೆಂದರೆ ಇನ್ನೂ ಒಂದು ಎರಡರಲ್ಲಿ ಇದ್ದಾವೆ, ಅವು ಗಡ್ಡೆ ಚೆನ್ನಾಗಿದ್ದಾವೆ, ಅವನ್ನ ನಾನು ಮತ್ತೆ ಇವಕ್ಕೆ ಡಿವೈಡ್ ಮಾಡ್ಕೊಂಡ್ರೆ ಆಗುತ್ತೆ. ಇವೆರಡು ಪಾಟಲ್ಲಿ ಮಾತ್ರ ಇದ್ದಾವೆ, ಅದಕ್ಕೆ ನಾನು ಇದನ್ನು ನೋಡಿ ಎರಡು ಪಾಟು ಈ ಕಡೆ ಸೈಡ್ಗೆ ಇಟ್ಟಿದ್ದೀನಿ. ಸೈಡ್ಗೆ ಇಟ್ಬಿಟ್ಟು ಇವಾಗ ಈ ಪಾಟು ಸ್ಟಾರ್ಟ್ ಮಾಡ್ಕೊತೀನಿ ನೋಡಿ. ಇದರಲ್ಲಿ ಕಸ ಯಾವ ಥರ ಬಿದ್ದಿರುತ್ತೆ ಅಂತ. ಇವಾಗೇನು ಬೇಸಿಗೆಗಾಲ ಆ ಥರ ಕಸ ಇದ್ರೂ ಪರವಾಗಿಲ್ಲ, ಆದರೆ ಮಣ್ಣು ಗಟ್ಟಿ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಲೂಸ್ ಮಾಡೋಣ ಅಂತ. ಇದು ಚಿಕ್ಕ ಪಾಟಲ್ಲಿ ಈ ಥರ ಕಬ್ಬಿಣದ ಕಡ್ಡಿ ಇಟ್ಕೊಂಡಿದ್ದೀನಿ ಒಂದು, ಅದರಲ್ಲೇ ಸ್ವಲ್ಪ ಮಣ್ಣು ಲೂಸ್ ಮಾಡ್ತೀನಿ. ಇದು ದಾಸವಾಳದ ಕಟ್ಟಿಂಗು ಇನ್ನೂ ಸುಮಾರು ಇದ್ದಾವೆ ಹೂವು ಬಿಡೋವು, ಅದಕ್ಕೆ ಅದು ಸುಮಾರು 8 ತಿಂಗಳ ಗಿಡಗಳು ಅವು. ಚಿಕ್ಕ ಪಾಟಲ್ಲಿರೋದ್ರಿಂದ ಬೆಳೆದಿಲ್ಲ. ನಾನು ಹೂವು ಕಲರ್ ನೋಡಿಬಿಟ್ಟೆ ರಿಪಾಟ್ ಮಾಡ್ಕೊಳ್ಳೋಣ ಅಂತ ಅದೇ ಥರ ಇಟ್ಟಿದ್ದೀನಿ. ಎಷ್ಟೊತ್ತಿಗೆ ರಿಪಾಟ್ ಮಾಡಿದರೆ ದೊಡ್ಡ ಗಿಡ ಆಗಿ ಬೆಳೆದಿರೋವು. 3 ತಿಂಗಳಾಯ್ತಲ್ವ ನಾನು ಬಂದು, ಅವಾಗ ಏನಾರು ರಿಪಾಟ್ ಮಾಡಿದರೆ ಚೆನ್ನಾಗೇ ಬೆಳೆದಿರೋವು. ಇವಾಗ ನಾನು ಹೂವಿನ ಕಲರ್ ನೋಡಿ ಇಡೋಣ ಅಂತ ಹಂಗೆ ಇರೋದಕ್ಕೆ ಆ ಚಿಕ್ಕ ಪಾಟಲ್ಲಿ ಅಷ್ಟರಲ್ಲೇ ಬೇರಿದ್ದು ಇದೆ. ಈ ಥರ ಆಗಿದ್ದರೆ ನೀವು ಯಾವ ಕಾಲದಲ್ಲಿ ಬೇಕಾದ್ರೂ ರಿಪಾಟ್ ಮಾಡ್ಕೋಬೋದು. ಆ ಚಿಕ್ಕ ಪಾಟಲ್ಲಿ ಆ ಥರ ಬೆಳೆದ್ರೆ ಬೇರೆಲ್ಲ ತುಂಬ ಚೆನ್ನಾಗಿ ಬಂದಿರುತ್ತೆ. ತೆಗೆದ್ಬಿಟ್ಟು ನೀವು ಬೇರು ಡಿಸ್ಟರ್ಬ್ ಆಗದೇ ಹಂಗೆ ಇಟ್ಟರೆ ಅದು ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಈ ಮಣ್ಣು ಇದರಲ್ಲಿ ಅಷ್ಟು ಗಟ್ಟಿ ಇಲ್ಲ. ನೀವು ಫಸ್ಟ್ ನೋಡಿದ್ರಲ್ವ, ಅದು 3 ವರ್ಷ ಅದು ಇದು ಬೀಜದಿಂದ ಬಂದಿರುತ್ತೆ ಅನಿಸುತ್ತೆ ನೆಲ್ಲಿಕಾಯಿ ಗಿಡ. ಅದರಿಂದ ಅದಕ್ಕೆ ಬೇರು ಜಾಸ್ತಿನೇ ಇದ್ದಾವೆ. ಆಮೇಲೆ ಬೇಗ ಬೇಗ ಮಣ್ಣು ಗಟ್ಟಿ ಆಗುತ್ತೆ ಅದ್ರಾಗೆ. ಇದರಲ್ಲಿ ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು. ಎಲ್ಲದಕ್ಕೂ ಹಾಕ್ದಂಗೆ ಇದಕ್ಕೂ ಹಾಕ್ತೀನಿ. ಆಮೇಲೆ ಯಾವಾಗಾರು ನಾನು ಲಿಕ್ವಿಡ್ ಎಲ್ಲ ಸೋಸ್ಬಿಟ್ಟು ಅದರಲ್ಲಿ ಮಿಕ್ಕಿರೋದೆಲ್ಲ ಕಷ್ಟ ಈ ಹಣ್ಣಿನ ಗಿಡಗಳಿಗೆ ಹಾಕ್ತೀನಿ. ಮೊದಲು ಮಾತ್ರ ಒಂದು ಸ್ವಲ್ಪ ಮಲ್ಲಿಗೆ ಹೂವಿನ ಗಿಡಕ್ಕೆ ಹಾಕಿದ್ದು, ಅದಾದಮೇಲೆ ಹಿಂಗೆ ಹಾಕ್ತೀನಿ. ಇದರಲ್ಲಿ ನೋಡಿ ಎರೆಹುಳ ಇದೆ, ಅದರಲ್ಲಿ ಎರೆಹುಳ ಸಿಗಲಿಲ್ಲ ನಿನಗೆ, ಅದಕ್ಕೆ ಅದು ಗಟ್ಟಿ ಇದೆ ಅನಿಸುತ್ತೆ ಮಣ್ಣು. ಅದರಲ್ಲಿ ಒಂದೆರಡು ತೆಗೆದು ಹಾಕಬೇಕು. ಇಲ್ಲ ಬೇರು ಜಾಸ್ತಿ ಆದ್ರೂ ಎರೆಹುಳ ಇರಲ್ಲ. ಇನ್ನೊಂದು ಪಾಟ್ಗೂ ಕೆಳಗಡೆ ಅದಕ್ಕೆ ಓಡಾಡೋಕ್ಕೆ ಜಾಗ ಬೇಕಲ್ವ. ಬೇರು ಜಾಸ್ತಿ ಇದ್ರೂ ಆ ಥರ ಓಡಾಡಲ್ಲ. ಆವಾಗ ಮಣ್ಣು ಗಟ್ಟಿ ಅನಿಸುತ್ತೆ ನಮಗೆ. ರಿಪಾಟ್ ಮಾಡ್ಕೋಬೇಕು ಯಾವಾಗಾನ. ಆ ಥರ ಆಗಿರೋವೆಲ್ಲ ನಾನು ಸಮಯ ಸಿಕ್ಕಾಗ ಮಾಡ್ಕೊಂಡು ಹೋಗ್ತೀನಿ. ಇವಾಗ ಅದರಲ್ಲಿ ಒಂಥರ ದಾರ ಅಂತೆ, ನಾವು ಗಾರ್ಡನ್ ಕೆಲಸ ಇಲ್ಲಿ ಸಿಮೆಂಟ್ ಕೆಲಸ ನಡಿಬೇಕಾದ್ರೆ ಎಲ್ಲ ಬಿದ್ದಿರೋ ಕಸ ಸುಮಾರಿದೆ, ದಾರ ಅಂತೆ, ಗುಂಜು, ಹಳೆ ಬಟ್ಟೆ ಕಟ್ಟಿರ್ತಿದ್ನಲ್ಲ ನಾನು ಕವರ್ ಹಾಕಿ, ಅದು ಏನೇನೋ ಸಿಗುತ್ತೆ, ಅವನ್ನೆಲ್ಲ ತೆಗಿತೀನಿ. ಸ್ವಲ್ಪ ಪ್ಲಾಸ್ಟಿಕ್ ಐಟಮು ಒಂದೊಂದು ಚೂರು ಸಿಕ್ತು, ಹಾಲಿನ ಕವರು ಮೊಸರಿನ ಕವರ್ ಕಟ್ ಮಾಡಿದಾಗ ಬಿದ್ದಿರ್ತವೆ ಅನಿಸುತ್ತೆ. ಅವೆಲ್ಲ ನೋಡಿ ಈ ಥರ ಹಂಗಾಗಿದ್ದಾವೆ, ತೆಗೆದು ಬಿಸಾಕ್ತಾಯಿದ್ದೀನಿ ನಾನು. ಈ ಥರ ಎಲ್ಲ ತೆಗೆದ್ಬಿಟ್ಟು ಮಣ್ಣು ಲೂಸ್ ಮಾಡಿ ಮತ್ತೆ ಇಡ್ತೀನಿ. ಈ ಥರ ಮಾಡೋದ್ರಿಂದ ನೀವು ಚೆನ್ನಾಗಿರುತ್ತೆ. ದೊಡ್ಡ ಪಾಟ್ಗಳು ಬೇಗನೆ ಆಗೋಗುತ್ತೆ ಕೆಲಸ.
ಕ್ಲೀನಾಗುತ್ತೆ. ಆಮೇಲೆ ಅದರಲ್ಲಿ ಹಣ್ಣಿನ ಗಿಡ ಅಲ್ವಾ, ಬೇರು ಜಾಸ್ತಿ ಇರೋದ್ರಿಂದ ಬೇರೆ ಗಿಡಗಳು ಬೆಳೆಯೋಕ್ಕೆ ಅದು ಬಿಡಲ್ಲ, ಅದರಿಂದ ನಮಗೆ ಕಷ್ಟ ಆಗಲ್ಲ. ನೋಡಿ, ಇವೆರಡು ದಾಸವಾಳನೇ, ಇವೆರಡೂ ನಾನು ಇದರಲ್ಲೇ ಇಟ್ಟಿದ್ದೀನಿ. ಎರೆಹುಳು ಸೇವ್ ಆಗುತ್ತೆ. ಆಮೇಲೆ ಆ ಚಿಕ್ಕ ಪಾಟಲ್ಲಿ ಬೇಸಿಗೆಗೆ ಬೇಗ ಮಣ್ಣು ಗಟ್ಟಿಯಾಗೋದು ತಪ್ಪುತ್ತೆ. ನೋಡಿ, ಇಲ್ಲಿಂದ ನೋಡಿಸಿದ್ದೆ ಮೊನ್ನೆ, ಇಲ್ಲಿವರೆಗೂ ಮಾಡಬೇಕು ಅಂತ ಪೂರ್ತಿ ಮಾಡಿದ್ದೀನಿ. ಇವತ್ತು ಇದಿಷ್ಟು ಮಾಡಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ, ನೋಡಿದವ್ರು ಒಂದು ಲೈಕ್ ಕೊಡಿ, ವಿಡಿಯೋ ಹೆಂಗಿದೆ ಅಂತ ಕಮೆಂಟ್ ಮಾಡಿ. ತುಂಬ ಜನ ಪೂರ್ತಿ ವಿಡಿಯೋ ನೋಡಲ್ಲ, ಸುಮ್ಮನೆ ಕಮೆಂಟ್ ಹಾಕ್ಬಿಡ್ತೀರ, ಅದರಲ್ಲಿ ಏನಿದೆ ಅಂತಲೂ ಗೊತ್ತಿರಲ್ಲ, ಸುಮ್ಮನೆ ಹಾಕ್ತಿದ್ದೀರ. ಇಲ್ಲಿ ನಾನು ಸ್ಟ್ರಾಬೆರಿ ಕೂಡ ಚೆನ್ನಾಗಿರೋ ಮೂರೇ ಪಾಟ್ ಇದ್ದಾವೆ, ಅವನ್ನ ತಂದು ಕೆಳಗೆ ಇಟ್ಕೊಂಡಿದ್ದೀನಿ ಬೇಸಿಗೆ ಅಂತ. ಈ ಥರ ನೋಡಿ ಇಷ್ಟು ಮಾಡಿ ಒಂದೊಂದರಲ್ಲಿ ನೀವೆಲ್ಲ ಪಾಟಲ್ಲೂ ನೋಡ್ಬೋದು, ಎರಡೆರಡು ಪಾಟ್ ಇಟ್ಟಿದ್ದೀನಿ. ಈ ಥರ ಸೇವ್ ಮಾಡ್ಕೊಬಂದು ಬಿಸಿಲಿಗೆ ಮಳೆ ಬಂದಾಗ ಇವನ್ನ ತೆಗೆದ್ಬಿಟ್ಟು ಇದು ಮಾಡ್ಕೋಬೇಕು. ಇದು ಪಾರಿಜಾತ ಒಂದೊಂದು ಹೂವು ಬಿಡ್ತಾಯಿದೆ, ಇವಾಗ ಸ್ಟಾರ್ಟ್ ಆಗಿದೆ. ಪಾರಿಜಾತನೂ ಎರಡಿದೆ, ಒಂದು ತೆಗಿಯೋಣ ಅಂದರೆ ನಮ್ಮ ಮನೇಲಿ ಬೇಡ ಅಂತವ್ರೆ, ಅದರಿಂದ ಹಂಗೆ ಬಿಟ್ಟಿದ್ದೀನಿ. ಅದರಲ್ಲಿ ವರ್ಷಕ್ಕೊಂದು ಸರಿ ಎರಡು ಸರಿ ಹೂವು ಬಿಡುತ್ತೆ ಅಷ್ಟೇ, ಜಾಸ್ತಿ ಬಿಡಲ್ಲ. ಟೈಮ್ ಸೀಸನೆಲ್ಲೇ ಜಾಸ್ತಿ ಬಿಡುತ್ತೆ, ಇಲ್ಲಾಂದರೆ ಯಾವಾಗೋ ಒಂದೊಂದು. ಆಮೇಲೆ ಇದರಲ್ಲಿ ಇನ್ನು ಯಾವ ಹೂವು ಇಲ್ಲ. ಇಲ್ಲಿ ನೋಡಿ ನೀರು ಹಾಕಿಟ್ಟಿದ್ದೀವಿ, ಇದರಲ್ಲೂ ಒಂದೊಂದು ಪಾಟ್ ಇಟ್ಟಿದ್ದೀನಿ, ಮಣ್ಣು ಕುತ್ಕೊಳ್ಳಿ, ಅದರಲ್ಲಿ ಎರೆಹುಳ ಇದ್ದಾವಲ್ಲ ನೋಡಿದ್ರಿ, ಅವು ಕೂಡ ಸೇವ್ ಆಗಲಿ ಅಂತ. ಮತ್ತು ನಾನು ಶನಿವಾರನೋ ಭಾನುವಾರನೋ ಅರಶಿನ ಇಡಬೇಕು ಅಂದ್ಕೊಂಡಿದ್ದೀನಿ. ಇಟ್ಟಾಗ ನಾನು ಮೊದಲು ಎತ್ತಿಟ್ಟಿರೋ ಅರಶಿನ ಹೆಂಗಿದ್ದಾವೆ, ಅವು ಯಾವ ಥರ ಇಡ್ತೀನಿ, ಜಾಸ್ತಿನ ಆಗಿದ್ದಾವ ಕಮ್ಮಿ ಆಗಿದ್ದಾವ ಎಲ್ಲ ಅಂತ ನಿಮಗೆ ವಿಡಿಯೋ ಶೇರ್ ಮಾಡ್ತೀನಿ. ಇದು ದೇವಗಣಗ್ಲೆ ಹೂವಿಂದು ಹೂವು ಎಲ್ಲ ಆಗೋಗಿದೆ. ಆ ಬ್ರಾಂಚ್ ಕಟ್ ಮಾಡಬೇಕು, ಕಟ್ ಮಾಡಿದ್ರೆ ಮತ್ತೆ ಸೈಡಿಂದ ಚಿಗುರಿ ಹೂವು ಬರುತ್ತೆ, ಅದನ್ನು ಕಟ್ ಮಾಡ್ತೀನಿ. ಇದು ಮೇಲ್ಗಡೆ ಹೋಗಿದ್ದೆ, ನಂದಿ ಬಟ್ಲು ಡಬಲ್ ಪೆಟಲು, ಅಷ್ಟು ಹೂವು ಸಿಕ್ಕಿದೆ ಒಂದೇ ಸರಿ. ಇಷ್ಟೊಂದು ಹೂವು ಸಿಕ್ಕಿರೋದು ಇದೇ ಫಸ್ಟು. ಆಮೇಲೆ ಇದು ಸಾಮಂತಿಗೆ ಯಾವಾಗಲೂ ಇರುತ್ತಲ್ಲ, ಅದು ಸ್ಟಾರ್ಟ್ ಆಗಿದೆ ನಿಧಾನವಾಗಿ. ಬರೋ ತಿಂಗಳಿಂದ ಅದ್ರ ಕೆಲಸ ಶುರುವಾಗುತ್ತೆ. ಹಿಂಗೆ ಒಂದಾಗತ್ಲ ಒಂದು ಗಾರ್ಡನ್ ಕೆಲಸ ಇದ್ದೇ ಇರುತ್ತೆ, ಮಾಡ್ತಾಯಿದ್ದೀನಿ ಖುಷಿಯಿಂದನೇ. ಯಾಕೆಂದರೆ ಕೆಲಸ ಇದ್ರೇ ನನಗೆ ನೆಮ್ಮದಿ, ಇಲ್ಲ ಅಂದ್ರೆಗಿನ್ನ ತಲೆಯಲ್ಲಿ ಏನೇನೋ ಯೋಚನೆಗಳು ಇರುತ್ತೆ. ಮೈಯೂ ಸರಾಗವಾಗಿರುತ್ತೆ, ನಾವು ಮಾಡ್ತಾಯಿದ್ರೆ, ಓಡಾಡಿ ಮಾಡ್ತಾಯಿದ್ರೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಅದರಿಂದನೇ ನಾನು ಗಾರ್ಡನ್ ಕೆಲಸ ಅವಾಗವಾಗ ಕ್ಲೀನ್ ಮಾಡೋದು, ಅದು ಮಾಡೋದು ತೋರಿಸ್ತೀನಿ. ನಮಸ್ತೆ.